ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಹಿರೇಗುಂಜಳ ಗ್ರಾಮದಲ್ಲಿ 20 ಎಕರೆ ಭೂಮಿಯಲ್ಲಿ ಏನಿದೆ ಏನಿಲ್ಲ, ಇಲ್ಲಿಗೆ ಕಾಲಿಟ್ರೆ ಇಡೀ ಕೃಷಿ ಜಗತ್ತೇ ಒಂದ್ ಕಡೆ ಇದೆ ಎಂದೇ ಹೇಳಬಹುದು. ತೊಗರಿ ಬೆಳೆ, ಅದರ ಬುಡದಲ್ಲಿ ಮೆಣಸಿನಕಾಯಿ, ಮಿಶ್ರ ಬೆಳೆಯಾಗಿ ಜೋಳ, ಬಿಳಿಗೋಧಿ, ತರಾವರಿ ಹಣ್ಣಿನ ಗಿಡಗಳು ಎಲ್ಲವೂ ಒಂದಕ್ಕೊಂದು ಹೊಂದಿಕೊಂಡು ಸಹಬಾಳ್ವೆ ನಡೆಸುತ್ತಿರುವ ರೀತಿ ಇವೆ. ನಿಸರ್ಗದ ಜೊತೆ ಜೀವಿಸಿದ್ರೆ ಎಂತಹ ಅದ್ಭುತವನ್ನಾದರೂ ಸೃಷ್ಟಿಸಬಹುದು ಎಂಬುದಕ್ಕೆ ಈ ಭೂಮಿ ಸಾಕ್ಷಿಯಾಗ್ತದೆ. ಒಂದು ರೀತಿ ಹೇಳಬೇಕಂದ್ರೆ 20 ಎಕರೆ ಪ್ರದೇಶದಲ್ಲಿ ಒಂದು ಕೃಷಿ ವಿಶ್ವವಿದ್ಯಾಲಯವೇ ಇದೆ. ಈ ಅದ್ಭುತದ ಹಿಂದಿರುವ ವ್ಯಕ್ತಿ ಮಲ್ಲೇಶಪ್ಪ ಬಿಸೆರೊಟ್ಟಿಯವರು. ಕಳೆದ 22 ವರ್ಷಗಳಿಂದ ಕೃಷಿ ಮಾಡುತ್ತಾ ಬಂದಿದ್ದಾರೆ ಎನ್ನುವುದಕ್ಕಿಂತ ಕೃಷಿ ತಪಸ್ಸು ಮಾಡ್ತಿದ್ದಾರೆ ಎನ್ನಬಹುದು. ಇವರ ಕೃಷಿ ಧ್ಯಾನದ ಪರಿಣಾಮ ಪ್ರಕೃತಿಯ ಸೂಕ್ಷ್ಮತೆಯನ್ನ ಅರಿತು ಅದರೊಟ್ಟಿಗೆ ನಡೆದದ್ದು. ತಮಗೆ ಬೇಕಾದ್ದೆಲ್ಲವೂ ಪ್ರಕೃತಿಯಲ್ಲೇ ಸಿಗುತ್ತದೆ ಹಾಗೂ ನಮ್ಮ ಪೂರ್ವಿಕರು ಕೂಡ ಹೀಗೆ ಮಾಡುತ್ತಿದ್ದುದು ಎಂಬುದನ್ನು ಕಂಡುಕೊಂಡು ಯಶಸ್ವಿ ಕೃಷಿಕರಾಗಿದ್ದಾರೆ. ಬನ್ನಿ, ಇವರ ಕೃಷಿ ಲೋಕದಲ್ಲಿ ಅಡ್ಡಾಡಿಕೊಂಡು ಇವರ ಕೃಷಿ ಜ್ಞಾನವನ್ನ ತಿಳಿದುಕೊಳ್ಳೋಣ.
ಇದು ಮೂಲತಃ ನಮ್ಮ ಅನಾದಿ ಕಾಲದ ಜವಾರಿ ತಳಿ ಅಂತಾರೆ ಇದಕ್ಕೆ. ಜವಾರಿ ತೊಗರಿ ಕಾಳು ಚಿಕ್ಕ ಚಿಕ್ಕ ಕಾಳು ಆಕತಿ. ಬಟ್ ಇದ್ರ ಒಂದು ಏನು ಪ್ರಾಬ್ಲಮ್ ಅಂತಂದ್ರೆ ಇದ್ರ ಕಾಳು ಭಾಳ ಚೆನ್ನಾಗಿ ಬರ್ತೈತಿ. ಇದು ಹೆಣ್ಮಕ್ಳೆಲ್ಲ ಕುದಿಸ್ಬೇಕಾದ್ರೆ ಬಾಯ್ಲ್ ಜಾಸ್ತಿ ಮಾಡ್ಬೇಕು ಇದನ್ನ, ಅಂದ್ರೆ ಮಾತ್ರ ಚೆನ್ನಾಗಿರ್ತೈತಿ. ಇದ್ರ ಬ್ಯಾಳಿ ಪಲ್ಯ ಮಾಡಿದ್ರೆ 2-3 ದಿನ ಮಟ ಇಟ್ಟು ತಿನ್ಬೋದು ನಾವು. ಮತ್ತು ಇಷ್ಟಲ್ದ ಈ ತೊಗರಿ ಬೀಜಕ್ಕೆ ಪಿತ್ತ ಜಾಸ್ತಿ ಬರಂಗಿಲ್ಲ. ತೊಗರಿ ಬೇಳೆ ತಿನ್ನಂಗಿಲ್ಲ. ನಾವೆಲ್ಲ ಸಪ್ಪನ್ ಬ್ಯಾಳೆ ಬೆಲ್ಲ ಹಾಕೊಂಡು ತಿಂದಿದ್ವಿ. ಇದನ್ನ ತೊಗರಿ ಉದುರು ಬ್ಯಾಳೆ ಮಾಡಿ ಹಿಟ್ಟಿನ ಪಲ್ಯ ಉದುರು ಬ್ಯಾಳೆ ಭಾಳ ಚೆನ್ನಾಗಿ ಬರ್ತೈತಿ. ನಾವು ಜಸ್ಟ್ ಇದನ್ನ ಮೆಣಸಿನ ಗಿಡದಾಗ ಸಿಡಿಗಾಳು ಅಂತ ಹಾಕ್ತೀವಿ. ಸಿಡಿಗಾಳು ಅಂತ ಅಲ್ಲೊಂದು ಇಲ್ಲೊಂದು ಕಾಳು ಹಾಕ್ತೀವಿ. ಅದು ಇದು ಮುಂಗಾರಲ್ಲೇ ಭಾಳ ಬೆಳೆಯಂಗಿಲ್ಲ, ಹಿಂಗಾರಿ ಒಳಗೆ ಟೈಮ್ನಾಗ ಭಾಳ ಬೆಳೀತಿ. ಜಸ್ಟ್ ಒಂದು ಸಿಂಗಲ್ ಕಾಳು ತೊಗರಿ ನೋಡಿ ನೀವು, ಇದೆಲ್ಲ ಎಲ್ಲ ತೊಗರಿ ಪೂರಿ ಒಂದ ಕಾಳಿಂದ್ರಿ. ಇಷ್ಟಲ್ದ ಇದು ನಮ್ಗೆ ಇದಕ್ಕೆ ತಪ್ಪಲೆಲ್ಲ ಭೂಮಿ ಉಳಿತೈತಿ. ಇದು ಕ್ರಾಪ್ ರೆಸಿಡ್ಯೂ ನಮ್ಮ ಭೂಮಿ ಉಳಿತೈತಿ. ಉಳಿದ್ರಿಂದ ನಮ್ಗೆ ನೆಕ್ಸ್ಟ್ ಇಯರ್ಗೆ ಅದು ಮಣ್ಣು ಕನ್ವರ್ಷನ್ ಆಕತಿ. ನಾವು ಈ ಗ್ರೀನ್ ಮ್ಯಾನ್ಯೂರ್ ಅಂತ ಹೇಳ್ತೀವಿ, ಏನೇನೋ ಹೇಳ್ತೀವಿ ರೀ. ಬಟ್ ಏನು ನೋಡಿ ನಿಸರ್ಗ ಇಷ್ಟೆಲ್ಲ ಇದು. ಮತ್ತೆ ಇನ್ನೊಂದು live ಮಲ್ಚ್ ಆಕತ್ರಿ, ಇಲ್ಲ ಐತಲ್ರಿ. ಇದು live ಮಲ್ಚಿಂಗ್ ಆಗೋದ್ರಿಂದ ಇಲ್ಲಿ ತೇವಾಂಶ ಕಾಪಾಡ್ತೈತ್ರಿ. ಮತ್ತು ಹೊಳ್ಳಿ ನಮ್ಮ ಭೂಮಿಯಾಗ ಸೇರೋದ್ರಿಂದ ಈ ಎಲ್ಲಿ ಒಳಗಿರುವಂಥ ಪೋಷಕಾಂಶಗಳು ಮತ್ತೆ ಅವೈಲೇಬಲ್ ಆಗ್ತವೆ. ಇಲ್ಲಿ ಸಾಕಷ್ಟು ಹುಳುಗಳು ಬಂದು ಇದನ್ನು ಫೀಡ್ ಮಾಡ್ತಾವೆ. ಫೀಡ್ ಮಾಡೋದ್ರಿಂದ ನಮಗೆ ಸಾಕಷ್ಟು ಪೋಷಕಾಂಶಗಳು ಅವೈಲೇಬಲ್ ಆಗ್ತವೆ. ಇದು ನಿಸರ್ಗದತ್ತವಾಗಿ ನಾವು ಮಾಡುವಂಥ ಕ್ರಿಯೆ ಇರುತ್ತೆ.
ಬೆಳೆಗಳ ನಡುವೆ ಹೂವಿನ ಕೃಷಿ ಮಾಡ್ತಿದ್ದಾರೆ. ಏಕೆ? ಇದರಿಂದ ಇತರೆ ಬೆಳೆಗಳಿಗೂ ಸುರಕ್ಷತೆ ಹಾಗೂ ಆರ್ಥಿಕ ಲಾಭವೂ ಕೂಡ. ಇವರ ವೈಜ್ಞಾನಿಕ ದೃಷ್ಟಿಕೋನವೇನೆಂದು ತಿಳಿದುಕೊಳ್ಳೋಣ.
20 ಸಾಲಿಗೆ ಒಂದು ಸಾಲ ಚೆಂಡು ಹಾಕ್ತೀವಿ ನಾವು, ಮ್ಯಾರಿಗೋಲ್ಡ್ ಹಾಕ್ತೀವಿ. ಈ 20 ಸಾಲಿಗೆ ಒಂದು ಸಾಲ ಚೆಂಡು ಹಾಕೋದ್ರಿಂದ ನಮಗೆ ಏನೇನು ಬೆನಿಫಿಟ್, ಏನು ಲಾಭ ಮತ್ತು ಯಾಕೆ ಹಾಕ್ಬೇಕಂತಂದ್ರೆ, ನಾವು ಮೇಜರಾಗಿ ನಮ್ಮ ಮುಖ್ಯ ಬೆಳೆ ಇದ್ರೆ ಮೆಣಸಿನ್ಕಾಯಿ ರೀ. ಇದಕ್ಕೆ ಕಾಯಿ ಕೊರಕ ಬರುತ್ತೆ ರೀ. ಆ ಕಾಯಿ ಕೊರಕ ಬರುವಂಥ ಪತಂಗ ಬಂದು ಇದ್ರ ಮ್ಯಾಗ ಮೊಟ್ಟಿ ಇರ್ತೈತಿ ರೀ ಅದು ಈ ಹೂವಿನ ಮ್ಯಾಗ. ಈ ಹೂವು ನಾವು ಕಿತ್ಕೊಂಡು ಹೋಗೋದ್ರಿಂದ ನಮಗೆ ಇಲ್ಲಿ ಮೇಜರಾಗಿ ಹಾನಿ ಮಾಡುವಂಥ ಕೀಟದ ಮೊಟ್ಟೆ ಅದು ಬರಂಗಿಲ್ಲ. ಆ ಪತಂಗ ಮೊಟ್ಟೆ ಇರೋದ್ರಿಂದ ನಾವು ಹೂ ಕಿತ್ಕೊಂಡು ಹೋಗ್ತೀವಿ ರೀ. ಈ ಹೂ ಕಿತ್ಕೊಂಡು ಹೋಗಿ ನಾವು ಮಾರಾಟ ಮಾರ್ಕೆಟ್ ಮಾಡ್ಕೊಂತೀವಿ ರೀ. ಇದು ಒಂದು ಇನ್ಕಮ್ ಆದಾಯ ರೀ. ಎರಡನೇದ್ದು ಇದು ಬೇರಿಗೆ ನಿಮ್ಯಾಟೋಡ್ ಅಂತ ಒಂದು ಬಿಳಿ ಇದು ಬರ್ತದೆ ಫಂಗಸ್, ಅದು ನಿಮ್ಯಾಟೋಡ್, ಅದು ಕಂಡು ಈ ಬೇರಿನ ಇದರಿಂದ ನಿಮ್ಯಾಟೋಡ್ ಕಂಟ್ರೋಲ್ ಆಕತಿ. ಮೂರನೇದ್ದು ಇದು ಕ್ರಾಪ್ ರೆಸಿಡ್ಯೂ ಎಲ್ಲ ಒಣಗಿ ಬೀಳ್ತೈತಲ್ಲ ನಮ್ಮ ಭೂಮಿ ಒಳಗೆ, ಬಿತ್ತು ಅಂತಂದ್ರೆ ನೆಕ್ಸ್ಟ್ ನಮ್ಗೆ ಎರೆಹುಳ, ಗೆದ್ಲಿ ಹುಳ, ರೈನೋಸಾರ್ಬಿಟ್, ಇದು ಮಾರ್ಚ್ ಫ್ಲೈ, ಇಂಥ ಹುಳುಗಳಿಗೆ ಆಹಾರ ಆಕತಿ. ಆಹಾರ ಆಗಿ ನೆಕ್ಸ್ಟ್ ಅದು ಸಾಯಿಲ್ ಮಣ್ಣಾಗಿ ಕನ್ವರ್ಸೇಷನ್ ಆಕತಿ. ಪ್ರತಿಯೊಂದು ನಾವು 22 ವರ್ಷದೊಳಗೆ ಕಂಡುಕೊಂಡಿದ್ದಂತಂದ್ರೆ ಈ ಭೂಮಿ ಮೇಲೆ ಏನು ತರಗೆಲೆಗಳು ಬೀಳ್ತಾವಲ್ಲ, ಒಂದು ವರ್ಷಕ್ಕೆ, 6 ತಿಂಗಳಿಗೆ ಇಲ್ಲ 2 ವರ್ಷಕ್ಕೆ ಅದು ಸಾಯಿಲ್ ಆಗಿ ಕನ್ವರ್ಷನ್. ಅದು ಸಾಯಿಲ್ ಹೆಂಗೆ ಆಕತಿ ಅನ್ನೋದು ನಿಮ್ಗೆ ಮುಂದೆ ಅಲ್ಲಿ ಹೇಳ್ತೇನೆ ರೀ. ಬಟ್ ಈಗ ಇದು ನಮಗೆಲ್ಲ ಮತ್ತೆ ಕ್ರಾಪ್ ರೆಸಿಡ್ಯೂ ಉದುರೋದ್ರಿಂದ ಇದ್ರೊಳಗೆ ಏನೇನೋ ಪೋಷಕಾಂಶಗಳು ಅವು ನಮ್ಮ ಭೂಮಿಗೆ ಬೆಳೆಗೆ ಅವೈಲೇಬಲ್ ಆಗ್ತವೆ. ಹಂಗೆ ನಾವು 16 ಸಾಲಿಗೆ ಒಂದು ಸಾಲು ಚೆಂಡು ಹಾಕೋದ್ರಿಂದ ಒಂದು ದೀಪಾವಳಿ ಒಳಗಾಗಲಿ ನಮ್ಮ ಮನೆಗೆ ಹೂವಿಗೆ ಆದಾಯ ಆಕತ್ರಿ. ಎರಡನೇದು ಆಟೋಮೆಟಿಕ್ ಆಗಿ ನಮ್ಗೆ ಬರುವಂಥ ರೋಗಗಳು ಕಂಟ್ರೋಲ್ ಬರುತ್ತೆ ನ್ಯಾಚುರಲ್ ಆಗಿ.
ಇವರ ಭೂಮಿ ಇರೋದು ಮಳೆಯಾಶ್ರಿತ ಪ್ರದೇಶ. ಈ ಪ್ರದೇಶ ನೀರಾವರಿ ಆಗ್ಬೇಕಾ ಅಂತ ಕೇಳಿದ್ರೆ ಮಲ್ಲೇಶಪ್ಪ ಅವರು ಅದರ ಅಗತ್ಯವೇ ಇಲ್ಲ, ವರ್ಷಕ್ಕೆ 9 ಮಳೆ ಬಂದ್ರೆ ಸಾಕು, ನನ್ನ ಭೂಮಿ ಸಾಕಷ್ಟು ನೀರು ಶೇಖರಣೆಗೊಳ್ಳುತ್ತದೆ ಎನ್ನುತ್ತಾರೆ.
ನಾನು ನೀರಾವರಿ ಬೇಡ ಅಂತೇನೆ ರೀ, ನೀರಾವರಿ ಬರೋದು ಬೇಡ, ನಮ್ಗೆ ನೀರಾವರಿನೇ ಬೇಡ. ಭಗವಂತ 16 ಮಳೆ ಒಂದು 9-10 ಮಳೆ, 9-8 ಮಳೆ ಆದ್ರೆ ಸಾಕಂತೀನಿ ನಾ. ನಮ್ಗೆ ನೀರಾವರಿ ಅವಶ್ಯಕತೆ ಇಲ್ಲ. ನೀರಾವರಿ ಅವಶ್ಯಕತೆ ಇಲ್ಲ ಅಂತಂದ್ರೆ ನಮ್ಮ ಭೂಮಿ ಒಳಗೆ ನೀರು ಏನು ನೀರು ಹಿಡ್ಕೊಂಡು ಇಟ್ಕೋಬೇಕಲ್ಲ. ಈಗ ನಿಮ್ಮ ಹುಬ್ಳಿ ಧಾರವಾಡಕ್ಕೆಲ್ಲ ನಳ ಬರ್ತಾವೆ, ಒಂದು ದೊಡ್ಡ ದೊಡ್ಡ ಟ್ಯಾಂಕ್ ಕಟ್ಸಿರ್ತೀರಿ, 3 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ. ಒಂದಿನ ನಳ ಬಂದಾಗ ತುಂಬಿಸಿಟ್ಕೊಂತೀರಿ, 8 ದಿನಕ್ಕೊಮ್ಮೆ ಬರ್ತಾವಲ್ಲ, ಅಲ್ಲಿ ತುಂಬಿಸಿಟ್ಕೊಂಡಿರ್ತೀರಿ.
8 ದಿನಕ್ಕೊಮ್ಮೆ ಬರ್ತಾವ.
ಅದು ತುಂಬಿಸಿಟ್ಕೊಂಡು ಟ್ಯಾಂಕೇ ಇರಲಿಲ್ಲ ಅಂತಂದ್ರೆ ನೀವೆಲ್ಲಿದ್ದ 8 ದಿನ ನೀರು ಕುಡಿತೀರಿ? ಹಂಗೆ ನಾ ಏನು ಮಾಡ್ತೀನಿ ಅಂತಂದ್ರೆ ನಾನು ಹೊಲ್ದಾಗ ನೀರು ಹಿಡಿದು ಇಟ್ಟುಕೊಳ್ಳುವಂಥ ಟ್ಯಾಂಕ್ ಕಟ್ಟಿಸ್ತೀನಿ ನಾನು. 16 ವರ್ಷಕ್ಕೆ ಒಂದು 20,000 ಲೀಟರ್ ಟ್ಯಾಂಕ್ ಕಟ್ಟಿಸ್ತೀನಿ ನಾನು. ಅದನ್ನ ಹೆಂಗೆ ಕಟ್ಟಿಸ್ತೀನಿ ಅಂತ ನಿಮ್ಮ ಮುಂದೆ ಹೇಳ್ತೀನಿ. ಅಲ್ಲಿ ಪ್ರತಿ ವರ್ಷ ಒಂದು 20,000 ರೂಪಾಯಿ 26,000 ಲೀಟರ್ ಹಿಡಿಯುವಂಥ ಒಂದು ಟ್ಯಾಂಕ್ ಕಟ್ಟಿಸ್ತೀನಿ ನಮ್ಮ ಹೊಲ್ದಾಗ.
ಏನ್ ಕೃಷಿ ಹೊಂಡ ಮಾಡಿದ್ರೆ?
ಎಲ್ಲಿಲ್ಲ ಅದು ಆ ಕೃಷಿ ಹೊಂಡ ಪಂಡಿಲ್ ಮಳೆ ಭಗವಂತ ಬಂದಿದ್ದ ನೀರನ್ನ ಹಿಡ್ಕೋಬೇಕು. ನಿಮ್ಮ ಮನ್ಯಾಗ ಹೆಂಗೆ ಹಂಡೆ ಐತಲ್ಲ ಹಂಗೆ ಹಂಡೆ. ನಾ ಗೊಬ್ಬರದ ಬಗ್ಗೆ ಹೇಳ್ಬೇಕಾದ್ರೆ ಹೇಳ್ತೀನಿ ನಾನು.
ಇವತ್ತಿಗೂ ಅವರು ಹೊಲಕ್ಕೆ ಯಾವುದೇ ಸರ್ಕಾರಿ ಗೊಬ್ಬರವನ್ನು ಬಳಸೋದಿಲ್ಲ ಮತ್ತು ಒಂದೇ ಒಂದು ಕೀಟನಾಶಕವನ್ನು ಸಿಂಪಡಿಸುವುದಿಲ್ಲ. ಇದರಿಂದಾಗಿ ಪರಾಗಸ್ಪರ್ಶಕ್ಕಾಗಿ ಸಾಕಷ್ಟು ಜೇನುನೊಣಗಳು ಬರುತ್ತವೆ. ಈ ಕೃಷಿಯ ನಡುವೆ ಜೇನು ಕೃಷಿ ಕೂಡ ಮಾಡುತ್ತಿದ್ದಾರೆ.
ಈ ಪರಾಗ ಮಾಡ್ತೈತ್ರಿ. ಇವೆಲ್ಲ ಹೂಗಳದಾವಲ್ರಿ, ಈ ಹೂಗಳಿಗೆ ಪರಾಗಸ್ಪರ್ಶ ಮಾಡೋದ್ರಿಂದ ಇದು ಕಾಳದ ಗುಣಮಟ್ಟ ಚೆನ್ನಾಗಿ ಬರ್ತೈತಿ. ಮೆಣಸಿನ್ಕಾಯಿ ಎಲ್ಲ. ಮತ್ತು ನಮ್ಮ ಹೊಲ್ದಾಗ ಯಾಕೆ ಜೇನು ಅದಾವ ಅಂತಂದ್ರೆ ಒಂದು ಭಾಳ ಇಂಪಾರ್ಟೆಂಟ್. ನಾವು ಒಂದು ಅಪ್ಪಿತಪ್ಪಿ ಒಂದು ಕೆಮಿಕಲ್ ಆಗಲಿ ಏನಾಗಲಿ ಸ್ಪ್ರೇ ಮಾಡಿಲ್ಲ ಈಗ 3 ವರ್ಷದಿಂದ. ಅದು 3 ವರ್ಷದಿಂದ ಹತ್ತಾಗ ಒಂದು ಸ್ವಲ್ಪ ದಶಪರ್ಣಿ ಅವು ಮಾಡ್ತಿದ್ವಿ. ಬಟ್ ಹಂಗೆ ಮಾಡೋದ್ರಿಂದ ಅವು ಜೇನು ಅದಾವ ಅಂತಂದ್ರೆ ಒಂದು ಇಂಡಿಕೇಶನ್ ತೋರಿಸ್ತೈತೆ. ಅದು ಏನು ತೋರಿಸ್ತೈತೆ ಅಂತಂದ್ರೆ ಇಲ್ಲಿ ಯಾವುದೂ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಆಗಿಲ್ಲ ಅಂತೇಳಿ. ಇಲ್ಲಿ ನಮ್ಗೆ ಅದು ಯಾಕೆ ನಮ್ಮಲ್ಲಿ ಪ್ರತಿ ವರ್ಷ ಒಂದು 10-12 ಜೇನು ಕಟ್ತಾವ ಅಂತಂದ್ರೆ ಇಲ್ಲಿ ಸೀಸನ್ ವೈಸ್ ಅದಕ್ಕೆಲ್ಲ ಬೇರುವಂಥ ಫ್ಲವರ್ ಹಾಕ್ತೈತಿ. ಮಧ್ಯಕ್ಕೆಲ್ಲ ಮೆಣಸಿನ ಗಿಡದ ಫ್ಲವರ್ ಬಂದಿತ್ತು, ನಾವು ಇದ್ರೊಳಗೆ ಊದ್ಲಾ ತಗೊಂಡಿವಿ, ಊದ್ಲದ ಫ್ಲವರ್ ಅದೆಲ್ಲ ಬರ್ತೈತಿ. ಮತ್ತು ಈಗ ತೊಗರಿ, ಅಜ್ವಾನ ಮತ್ತು ಸಬ್ಬಸಿಗೆ, ಮಡಿಕೆ ಈ ಥರ ಸಾಕಷ್ಟು ಹೂಗಳು ಬರೋದ್ರಿಂದ ಇದು 12 ತಿಂಗಳು ಇಲ್ಲೇ ನಮಗೆ ಜೇನು ಕಟ್ತೈತಿ. ಇದಿಷ್ಟಲ್ದ ಸಾಕಷ್ಟು ಜೇನು ಇನ್ನೂ ಮುಂದೆ ಮುಂದೆ ತೋರಿಸ್ತೀನಿ ನಿಮ್ಗೆ. ಮತ್ತು ನಾವು ಇದನ್ನ ಎಕ್ಸ್ಟ್ರಾ ಜೇನು ಕೃಷಿ ಅಂತ ಮಾಡಕತ್ತೀವಿ. ನಮ್ಮ ನಿಸರ್ಗದತ್ತವಾಗಿ ಒಂದು ವರ್ಷಕ್ಕೆ ಒಂದು ಕನಿಷ್ಠ ಪಕ್ಷ ಒಂದು ಕುರಿಯಾಗ ಒಂದು 4-5 ಜೇನು ಸಿಗ್ತಾವೆ. ಅವು ನಿಸರ್ಗದತ್ತವಾಗಿ ನಮ್ಗೆ ಹೆಲ್ಪ್ ಮಾಡ್ತವೆ.
ಯಾವ ರೀತಿ?
ಈಗ ಪರಾಗಸ್ಪರ್ಶ ಮಾಡ್ತಾವ್ರಿ ಇವಕ್ಕೆ. ಈಗ ಇದು ಬೆಳೆಗಳಿಗೆ ಪರಾಗಸ್ಪರ್ಶ ಮಾಡೋದ್ರಿಂದ ನಮಗೆ ಆದಾಯ ಹೆಚ್ಚಿಗೆ ಬರುತ್ತೆ ಮತ್ತು ಗುಣಮಟ್ಟ ಚೆನ್ನಾಗಿ ಬರುತ್ತೆ ಮತ್ತು ನಮ್ಗೆ ಜೇನುತುಪ್ಪ ಸಿಗ್ತೈತಿ. ಮತ್ತು ನಿಸರ್ಗದತ್ತವಾಗಿ ನಾವು ಆರ್ಟಿಫಿಷಿಯಲ್ ಆಗಿ ಸಕ್ರೆ ಪಾಕ ಇಟ್ಟು ಡಬ್ಬಿ ಇಟ್ಟು ಮಾಡೋ ನೆಸೆಸಿಟಿ ಇಲ್ಲ, ನಿಸರ್ಗದತ್ತವಾಗಿ ಕಟ್ಟಿರ್ತವೆ.
ಇಷ್ಟೆಲ್ಲ ಹೇಗೆ ಸಾಧಿಸಿದ್ರು? 22 ವರ್ಷಗಳು ಈ ಭೂಮಿಯನ್ನು ಇಷ್ಟು ಫಲವತ್ತತೆಗೆ ತರಲು ಇವರು ಏನೆಲ್ಲ ಮಾಡಿದರು? ಇವರ ಒಡನಾಡಿಗಳು ಯಾರು? ಇವರ ಶ್ರಮಕ್ಕೆ ಹೆಗಲು ಕೊಟ್ಟ ಜೀವಿಗಳು ಯಾವುವು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.